ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಯಾತಕ್ಕಾಗಿ ಹೋರಾಟ? We want justice. We want justice. We want justice. Pritam ತುಮ್ ಅಮರ್ ರಹೇ, ಪ್ರೀತಮ್ ತುಮ್ ಅಮರ್ ರಹೇ.
ನೀವು ಮನವಿ ತಗೊಳ್ಳೋದು ನಮ್ಮ ಹಂತದಲ್ಲಿ ಬರ್ತದೆ, ಮನವಿ ತಗೊಳ್ಳೋದು ನಮ್ಮ ಹಂತದಲ್ಲಿ ಬರ್ತದೆ. ಏ ಇನ್ನೊಮ್ಮೆ ನೀವು ಇಲ್ಲಿ ಬರ್ಲಕ್ಕೆ ಹೋಗ್ಬಿಡಿ ಈ ರೀತಿ ನನ್ನ ಜೊತೆ.
ಇಲ್ಲ ಸರ್, ಅವರ ಕರ್ಕೊಂಬರ್ತೀವಿ. ಇಲ್ಲಿ ಹೇಳಿಲ್ಲ ಕೇಳ ಸರ್ ಇವ್ರನ್ನ.
ನೋಡಿ
ನೀವೇ ಹೇಳಿದ್ರಿ ಇಲ್ಲಿಗ
ಸಾಹೇಬ್ರು ಕರ್ಕೊಂಡ್ ಬರ್ರಿ ತಂದೇವ್ರಿ ಸರ್.
ನೋಡಿ, ಎ ಡಿ ಸಿ ಅವ್ರ ಹಂತದಲ್ಲಿ ನಮ್ಮ ತಲೆ ಇದೆ.
ಅಲ್ಲಿ ವಿ ಸಿ ಒಳಗೆ ಅದಾರ್ರಿ.
ಹೌದು ಸರ್, ಅವ್ರು ಇರಕ್ಕ
ನೋಡಿ, ಇಲ್ಲಿ ತೊಂದರೆ ಮಾಡಿದ್ರೆ
ನಿಮಗೆಲ್ಲ ಇದು ಮಾ- ಇದು ಮಾಡವ್ರ ಸಾಹೇಬ್ರ ಅದಾರ್ರಿ
ಬರೋಬ್ಬರ ಐತಿ ಸರ್. ಅವ್ರು ಅದಾರಲ್ರಿ, ಇರ್ಲಿಕ್ಕಂದ್ರೆ ಮಾತು ಬರೋದು ಸಾಹೇಬ್ರ ಕಡೆ ಕೊಡ್ತೇವ್ರಿ.
ಸರ. ಮಧ್ಯಾಹ್ನ ಮೂರು ಗಂಟೆ ತನಕ ವಿ ಸಿ ಒಳಗೆ ಅದಾರ ತಾವು ಹೇಳಕತ್ತೀವಿ. ಕರ್ಕೊಂಬರ್ತ ನೀವೇ ಹೇಳಿದ್ರಿ ಇಲ್ರಿ?
ಸಾಹೇಬ್ರು ಭೇಟಿ ಆಗ್ಯಾರ್ರಿ. ನಮ್ಮ ನಮ್ಮ ಹೋರಾಟಕ್ಕೆ ಭೇಟಿ ಆಗ್ಯಾರ್ರಿ ಸರ್.
ಸ್ವಲ್ಪ ನಮ್ಮ ಕಳ್ಕಳಿ ಒಳಗಿನ್ರಿ ತಿಳಿಸ್ರಿ ಸರ್. ಸ್ವಲ್ಪ ಒಳಗಿನ ತಿಳಿಸ್ರಿ, ಕಳ್ಕಳಿ ರೀ. ನೀವು ಸ್ವಲ್ಪ ತಿಳ್ಕೊರಿ ಸರ್. ಯಾಕಂದ್ರೆ ಒಂದು ಮಗು ಹೋಗಿದ್ರಿ ಅಲ್ಲಿ, ಎಷ್ಟೊಂದು ಎಂಟು ಜೀವ ಹೋಗ್ಯಾರಿ, ಒಂದಲ್ಲ ಎರಡಲ್ಲ ಎಂಟು ಜೀವ ಹೋಗ್ಯಾರಿ. ಅದಕ್ಕೇನು ಬೆಲೆನೇ ಇಲ್ಲ.
ಮಧ್ಯಾಹ್ನ ಮೂರು ಗಂಟೆ ತನಕ.
ಪ್ರೀತಮ್ ತುಮ್ ಅಮರ್ ರಹೇ. ಬೇಕೇ ಬೇಕು, ಬೇಕೇ ಬೇಕು. We want.
We want
अस्सलाम वालेकुम। जो ग्यारह तारीख को आसार महल में जो हादसा हुआ, वार्ड नंबर पच्चीस में जो लवार गिल्ले है उधर का बच्चा था वो। और इसके पहले भी अभी एक दस ग्यारह साल में एक आठ बच्चे, आठवां बच्चा था। हम डीसी साहब को इसके पहले भी बोले थे उसे राउंडिंग सराउंडिंग करो बोल के, वो तो कर रहे नहीं, उधर देख रेख तो कोई भी नहीं है।
ಯಡಿಯೂರಪ್ಪ ಅಪ್ಪ ಮಗ ಇದ್ದಾರೆ ಸರ್.
ಅಳಬೇಡ, ಅದು ಏನು ಮಾತಾಡು ಮೊದಲು. ಪೆಲ್ಲ ಬೋಲ್
ಏನಾಗಿದೆ ಹೇಳ್ರಿ,
ಬೋಲ್. एकच भेट होतो अचानक पडीन मरी गयो मन कोण नाही आगळ पाचलं मन काय पर्याय
ಏನಾಗೈತೆ ಹೇಳ್ರಿ ಹೇಳ್ರಿ ಏನಾಗೈತೆ?
ನಮ್ಗಂತ್ರು ಯಾರಿಲ್ರಿ ಸರ್, ಭಾಳ ಬಡವ್ರು ಅದೀವ್ರಿ ಸರ್, ತಿನ್ನೋರು ಅದೀವ್ರಿ ಸರ್ ನಾವು.
ಎಷ್ಟು ವರ್ಷ ಐತ್ರಿ ಹುಡುಗ್ರಿ?
ಎಷ್ಟು ವರ್ಷ ನಾವ?
ಒಂಬತ್ತು ವರ್ಷ ನಾವು ಐತಾರೆ ಸರ್. ಆ ದಿನ ಸಾಲಿ ಕಳ್ಸ್ಕ ಹೋಗಪ್ಪ ಅನ್ಯ ಆ ದಿನ ಕಾರ್ಯಕ್ರಮ ಇತ್ರಿ ಸರ್, ಕಳ್ಸಿಲ್ರಿ ಸರ್.
ಎಲ್ಲಿ ಎಲ್ಲಿ ಬಿದ್ದಾನ್ರಿ?
ಆಡ್ಕೋತ ಆಡ್ಕೋತ ಹೋಗ್ಯಾಡ್ರಿ ಸರ್. ದೀಡ್ ಗಂಟೆಗೆ ಊಟ ಮಾಡ್ಯಾನ್ರಿ ಸರ್, ಎರಡು ಗಂಟೆಗೆ ಬಂದ್ರಿ ಆಡ್ಕೋತ ಆಡ್ಕೋತ್ರಿ ಸರ್.
ಎಲ್ಲಿ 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 ಬಿದ್ದಾನ್ರಿ?
ಎಲ್ಲಿ ಬಿದ್ದಾನ ಎಲ್ಲಿ ಬಿದ್ದಾನ?
ಆ ಸರ್ ಬಿದ್ದಾನ್ರಿ ಸರ್.
ಅಲ್ಲಿ ಯಾರು ಸೆಕ್ಯೂರಿಟಿ ಗಾರ್ಡ್ ಇದ್ರ ತನಿಲತ್ರಿ?
ಯಾರು
ಸೆಕ್ಯೂರಿಟಿ ಗಾರ್ಡ್ ಇದ್ರತ್ರಿ?
ಸೆಕ್ಯೂರಿಟಿ ಹೋತ ಸೆಕ್ಯೂರಿಟಿ
ಅಲ್ಲಿ ಯಾರು ನೋಡ್ಯಾರತನ್ರಿ?
ಇಲ್ರಿ ಸರ್,
ನಿಮ್ಮ ಯಜಮಾನ್ರ ಏನ್ ಕೆಲಸ ಮಾಡ್ತಾರ್ರಿ?
ಕಬ್ಬಿಣದ ಕೆಲಸ ಮಾಡ್ತಾರ್ರಿ ಸರ್ ಅವರು.
ಅದು ಬಂದಾಗೈತ್ರಿ ಸರ್, ಎಲ್ಲ
ಹೇಳ್ರಿ ಅವ್ರು ಹೇಳಿ, ನೀವು ಹೇಳತ್ರಿ ತಾನು.
ಅದು ಕಬ್ಬಿಣದ ಕೆಲ್ಸಕ್ಕೆ ಬಂದಾಗ್ಬಿಟ್ಟೈತ್ರಿ ಸರ್. ಹೋಲ್ಸೇಲ್ ಮಾಡ್ತಾರ್ರಿ ಸರ್ ಸರ್ ಅವರು ಹೊರಗಿನ ತಂದು.
ಎಷ್ಟು ಮಂದಿ ಹುಡುಗ್ರಿ? ಮಕ್ಳು ಎಷ್ಟು ಮಂದಿ ರೀ?
ಹಾಂ ರೀ.
ಮಗಳ ಎಷ್ಟು ಮಂದಿ?
ಇವ ಒಬ್ಬ ರೀ ಹುಡುಗ್ರಿ, ಒಂದು ಹುಡುಗಿ ರೀ ಸರ್.
ನಿಮ್ಮ ಹೆಸರು ಹೇಳ್ರಿ ಅಕ್ಕ.
ಸುಮಿತ್ರಾ ರೀ ಸರ್.
ಕಟ್ ಮಾಡ್ಕೊಡ್ರಿ.
ಗಿಸಾಡಿ ಸಮಾಜ ವಿಜಯಪುರ. ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ. ವಿಷಯ: ಅಸರ್ ಮಹಲ್ ಹೊಂಡದಲ್ಲಿ ಬಿದ್ದು ಪ್ರಾಣ ಕಳೆದುಕೊಂಡು ಬಾಲಕನ ಕುಟುಂಬಸ್ಥರಿಗೆ ಪರಿಹಾರ ವಿಧಿ ಪರಿಹಾರ ಒದಗಿಸುವ ಕುರಿತು. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಅಲೆಮಾರಿ ಅರೆ ಅಲೆಮಾರಿ ಸಮಾಜದವರು ಹಾಗೂ ಎಲ್ಲ ಮುಖಂಡರು, ಎಲ್ಲ ಸಮಾಜ ಬಾಂಧವರು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಸಂಜೀವ್ ಶ್ಯಾಮ್ ಪವಾರ್ ದಿವಂಗತ ಮಗುವಿಗೆ ಪರಿಹಾರ ಒದಗಿಸುವ ಸಲುವಾಗಿ ಇವತ್ತಿನ ದಿವಸ ಜಿಲ್ಲಾಧಿಕಾರಿ ಆಫೀಸಿನ ಮುಂದೆ ನಾವು ಹೋರಾಟ ಮಾಡ್ತಾ ಇದ್ದೇವೆ.
ಬಾಲಕನಾದಂಥ ಪ್ರೀತಮ್ ಎಂಬಾತನು ಆಟವಾಡುವಾಗ ವಿಜಯಪುರ ನಗರದ ಆಸರ್ ಮಹಲ್ ಹೊಂಡದಲ್ಲಿ ಬಿದ್ದು ತನ್ನ ಪ್ರಾಣವನ್ನು ಕಳೆದುಕೊಂಡಿರುತ್ತಾನೆ. ಸದರಿ ದಂಪತಿಗೆ ಒಬ್ಬನೇ ಮಗ ಇರುತ್ತಾನೆ. ಅಲ್ಲದೆ ಇವರು ಅಲೆಮಾರಿ ಹಾಗೂ ಅರೆ ಅಲೆಮಾರಿ ಸಮಾಜದಿಂದ ಕಡು ಬಡವರಾಗಿರುತ್ತಾರೆ. ಆದ್ದರಿಂದ ಈಗ ಮಗುವನ್ನು ಕಳೆದುಕೊಂಡ ಕುಟುಂಬಕ್ಕೆ ಪರಿಹಾರವನ್ನು ಒದಗಿಸಬೇಕೆಂದು ತಮ್ಮಲ್ಲಿ ಸಮಾಜದ ವತಿಯಿಂದ ಹಾಗೂ ಎಲ್ಲ ಮುಖಂಡರ ವತಿಯಿಂದ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ. ಗೌರವಗಳೊಂದಿಗೆ ವಿಜಯಪುರ.
ಇಡ್ರಿ ಅದನ್ನು, ಇಡ್ರಿ. ಅದು ಇಡ್ರಿ.
ಇಲ್ಲ, ಅದ್ರ ಬಗ್ಗೆ ನಾನು ಹೇಳ್ತೀನಿ ತಿಳ್ಕೊರಿ.
ಹಾಂ
ಹನ್ನೊಂದನೇ ತಾರೀಕು ದಿವಸ ಮಗು ಆಟ ಆಡಕ್ಕೆ ಹೋಗಿ ಆಸರ್ ಮಹಲ್ದೊಳಗೆ ನೀರಿನ ಹೊಂಡದೊಳಗೆ ಬಿದ್ದು ಮಗು ತೀರ್ಕೊಂಡು, ಆ ತೀರ್ಕೊಂಡ ಸಂಬಂಧ ಈಗಾಗಲೇ ಎರಡು ದಿವಸದಿಂದ ನಾವು ಬಂದು ಅಪರ ಜಿಲ್ಲಾಧಿಕಾರಿ ಅವರಿಗೆ ಮಾತಿನ ಮುಖಾಂತರ ಹೋರಾಟ ಮಾಡಿ ಅವ್ರಿಗೆ ಹೇಳಿ, ಅವತ್ತು ಅವ್ರಂದ್ರು ಇಲ್ಲ, ಅಲ್ಲಿಗೆ ನಾವು ಮಗುವಿಗೆ ಏನಾದರೂ ನಾವು ಪರಿಹಾರ ಒದಗಿಸ್ತೀವಿ ಅಂತ ಅಂದಿದ್ರು. ಆದ್ರೆ ಅವತ್ತಿನ ದಿವಸ ಲಿಖಿತವಾದ ಅರ್ಜಿ ಕೊಟ್ಟಿದ್ದಿಲ್ಲ. ಆ ಲಿಖಿತವಾದ ಅರ್ಜಿ ಇವತ್ತು ತಯಾರು ಮಾಡಿಕೊಂಡು ಇವತ್ತು ಜಿಲ್ಲಾಧಿಕಾರಿ ಮುಖಾಂತರ ಜಿಲ್ಲಾಧಿಕಾರಿಗಳು ಕೊಡ್ಬೇಕಂತ ಬಂದಿದ್ದೆವು. ಇದು ಏನು ಕಾರಣ ಅಂತಂದರೆ, ಇದು ಬಡ ಕುಟುಂಬ, ಅಲೆಮಾರಿ ಜನಾಂಗದ ಕುಟುಂಬದ ಮೂರು ಮಕ್ಕಳು, ಮೂರು ಮಕ್ಕಳೊಳಗೆ ಎರಡು ಹೆಣ್ಣು ಒಂದ ಗಂಡಿತ್ತು. ಆ ಕೂಸು ಇವತ್ತು ಆಸಾರ್ ಮಹಲ್ ಹೊಂಡದೊಳಗೆ ಕಾಲು ಜಾರಿ ಬಿದ್ದು ತೀರ್ಕೊಂಡದು. ತೀರ್ಕೊಂಡ ಸಂಬಂಧ ಇವತ್ತು ನಾವು ಆ ಮಗುವಿಗೆ ಅಥವಾ ಅವರ ಬಡ ತಂದೆ ತಾಯಿಗೆ ಏನಾದರೂ ಪರಿಹಾರ ಜಿಲ್ಲಾಧಿಕಾರಿ ವತಿಯಿಂದ ಕೊಡ್ಬೇಕಂತೇಳಿ ನಾವು ಇವತ್ತು ಈ ಮನವಿ ತೊಗೊಂಡು ಬಂದೇವು.
ಸರ್, ಇದ್ರ ಬದಲಾಗಿ ಏನು ಶಾಸಕರಿಗೆ ಏನ್ರಿ ಭೇಟಿ?
ಶಾಸಕರು ಊರವರು ಇಲ್ಲ, ಅವ್ರಿಗೂ ಭೇಟಿ ಆಗ್ತೇವೆ. ಇದು ಮುಗಿದ ಕೂಡಲೇ ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟ ನಂತರ ಶಾಸಕರಿಗೂ ನಾವು ಮನವಿ ಸಲ್ಲಿಸ್ತೇವೆ.
ಅದು ಹೊಂಡೇನು ಪಬ್ಲಿಕ್ ಅದನ್ರಿ?
ಹೌದ್ರಿ, ಸಾರ್ವಜನಿಕ ಹೊಂಡದ್ರಿ ಅದು.
ಬಟ್ ಅದು ಮುಚ್ಚಿಸೋ ಬಗ್ಗೆ ಜಿಲ್ಲಾಡಳಿತಕ್ಕೆ ಅದ್ರ ಬಗ್ಗೆ.
ಹಾಂ, ಅದ್ರ ಬಗ್ಗೆನೂ ಈಗ ಇಲ್ಲಾದರೂ ಅಲ್ಲಿ ನಾಲ್ಕೈದು ಹುಡುಗರು ತೀರ್ಕೊಂಡ್ರಿ. ಅದು ಜಿಲ್ಲಾಡಳಿತಗಳಿಗೆ ಅದು ಗಮನಕ್ಕೆ ತಂದೆವು. ಆದರೂ ಅದ್ರ ಬಗ್ಗೆ ಅದು ಮಗ್ಗಲದಿಂದ ಏನು ಕಬ್ಬಿಣ ಸಳಿ ಅಳವಡಿಸಿ ಏನಾದರೂ ಒಂದು ಸೇಫ್ಟಿ ಮಾಡೋಕ್ಕೂ ತಯಾರಿಲ್ಲ. ಆಮೇಲೆ ಅಲ್ಲಿ ಏನ್ರಿ ಒಂದು ಸೆಕ್ಯೂರಿಟಿ ಇಟ್ಟು ಮಕ್ಕಳನ್ನ ಆ ಕಡೆ ಬರ್ಲಾರ್ದಂಗೆ ನೋಡ್ಕೊಳ್ಳುವಂಥ ವ್ಯವಸ್ಥೆ ಇವ್ರು ಮಾಡಲಿಲ್ಲ. ಅದಕ್ಕೋಸ್ಕರ ಇವತ್ತು ನಾವು ಪ್ರತಿಭಟನೆ ಮುಖಾಂತರ ಇವತ್ತು ಆ ಮಗು ಸತ್ತಂಥ ಮಗುವಿಗೆ ಪರಿಹಾರ ಸಿಗಬೇಕು ಹಾಗೂ ಆ ಹೊಂಡೇನ ಖುಲ್ಲಾ ಐತಿ, ಅದು ಮರಣದ ಹೋಮ ಆಗ್ಯದ ಹೊಂಡ, ಅದಕ್ಕೆ ಏನಾದರೂ ಸರಪಳಿ ಅಳವಡಿಸಿ ಅಲ್ಲಿ ಇನ್ನು ಈಗ ಆದಂಥ ಘಟನೆ ಮುಂದೆ ಜರುಗಬಾರ್ದು ಅಂತೇಳಿ ಇವತ್ತು ನಾವು ಪ್ರತಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೆವು.
ಸರ್, ಸರ್ಕಾರ ವತಿಯಿಂದ ಯಾವ ಥರ ಪರಿಹಾರ ಬೇಕಾಗಿತ್ತು ನಿಮ್ಗೆ?
ಸರ್ಕಾರ ತರದಿಂದ ಒಂದೇ ಮಗು ಕೇಳ್ಕೊಂಡು ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳ ಇವರ ಅನುದಾನದೊಳಗಿಂದ ಪರಿಹಾರ ಒದಗಿಸಬೇಕು.
ಇಲ್ಲ ಸರ್, ನಿಸ್ ನಿಷ್ಕಾಳಜಿ ಯಾಕೆ ವಹಿಸ್ತಾ ಇದೆ? ಯಾಕಂದ್ರೆ ಈಗಾಗಲೇ ನಾಲ್ಕು ಮಕ್ಕಳು ತಿರ್ಕೊಂಡು ಅಂತಿರಲ್ಲಿ ಆ ಹೊಣದಾಗ ಬಿದ್ದು. ಇದ್ರ ಇದು
ಹಾಂ, ಅವತ್ತಿನ ದಿವಸ ಮಕ್ಕಳು ಆಟ ಆಡೋಕ್ಕೆ ಸಹಜವಾಗಿ ಹೋಗಿದಾರ. ಆದರೂ ಸಹ ತಾಯಿ ಹಿಂದೆ ಮುಂದೆ ನೋಡಿದ ಹೋಗೋದ್ರೊಳಗೆ ಮಗು ಬಿದ್ದದು. ನಿಷ್ಕಾಳಜಿ ಅಂತೂ ವಹಿಸಿಲ್ಲ, ಆದ್ರೆ ಅಚಾನಕ್ ಘಟನೆ ಆಗಿ ಹೋಗ್ಯದ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಬಲಭೀಮ್ ಬಿ ಸಾಳುಂಕೆ.
ನೀವು ಸಾಳುಂಕಿ ಸಮಾಜದ ಏನಿದೆ ರೀ?
ಹೌದ್ರಿ, ಅಲೆಮಾರಿ ಸಮಾಜದ ಗಿಸಾಡಿ ಸಮಾಜದ ನಾನು ಕಾರ್ಯದರ್ಶಿ ಇದೇನಿ ರೀ.
Thank you sir.
प्रीतम तुम अमर रहे।